ಸ್ನೇಹಿತರೆ ನಮಸ್ಕಾರ. ಮಾಜಿ ಸಿಎಂ HD Kumaraswamy ಅವರ ಸುಪುತ್ರ, HD ದೇವೇಗೌಡರ ಮೊಮ್ಮಗ, ಈಗಾಗಲೇ ರಾಜಕೀಯದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿರುವಂತಹ ನಿಖಿಲ್ ಕುಮಾರಸ್ವಾಮಿ ಈಗ ಸಕ್ರಿಯವಾದಂಥ ರಾಜಕಾರಣಕ್ಕೆ ಕಾಲಿಡ್ತಾರಾ ಅನ್ನುವಂಥ ಅನುಮಾನ ಮೂಡಿದೆ. ಈಗಾಗಲೇ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿರುವಂಥ ನಿಖಿಲ್ ಕುಮಾರಸ್ವಾಮಿ ಇಡೀ HD ದೇವೇಗೌಡರ ಫ್ಯಾಮಿಲಿಯ ಆಡಳಿತವನ್ನು ಮುನ್ನಡೆಸುವಂತಹ ಮಾತನಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಸವಾಲುಗಳನ್ನು ಎದುರಿಸಿರುವಂಥ ಈ HD ಕುಮಾರಸ್ವಾಮಿಯವರ ಫ್ಯಾಮಿಲಿ ಈಗ ಮತ್ತೊಂದು ಸವಾಲನ್ನು ಎದುರಿಸೋದಕ್ಕೆ ಸಜ್ಜಾಗಿದೆ. ಅದೇನು ಅಂತ ಹೇಳಿದ್ರೆ ಚನ್ನಪಟ್ಟಣದ ಚುನಾವಣೆಯ ಸವಾಲು. ಇದೇ ಸಂದರ್ಭದಲ್ಲಿ ಯುವ ನಾಯಕ, ಜೆಡಿಎಸ್ನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿ 24x7 ರಾಜಕಾರಣಿಯಾಗಿ ನಾನು ಮುಂದುವರಿತೀನಿ ಎನ್ನುವಂತಹ ಘೋಷಣೆಯನ್ನ ಮಂಡ್ಯದಲ್ಲಿ ಮಾಡಿರುವಂಥದ್ದು ಭಾರಿ ಮಹತ್ವವನ್ನು ಪಡೆದುಕೊಂಡಿದೆ. ಜೊತೆಗೆ ಅಪ್ಪನ ರಾಜಕಾರಣ ಕೇಂದ್ರಕ್ಕೆ ಶಿಫ್ಟ್ ಆಗಿರೋದ್ರಿಂದ ಮಗನ ರಾಜಕಾರಣ ರಾಜ್ಯದಲ್ಲಿ ಶುರುವಾಗುತ್ತಾ ಅನ್ನುವಂಥ ಅನುಮಾನ ಮೂಡಿದೆ. ಇನ್ನೊಂದು ಕಡೆ ರೇವಣ್ಣನವರ ಫ್ಯಾಮಿಲಿ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಅನ್ನ ಮುನ್ನಡೆಸುವಂತ ಸಾರಥಿ ಒಬ್ಬ ಬೇಕಿತ್ತು. ಆ ಸಾರಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಮುನ್ನಡೆಸ್ತಾರಾ ಅನ್ನುವಂಥ ಅನುಮಾನನೂ ಕೂಡ ಈಗ ಮೂಡಕ್ಕೆ ಶುರುವಾಗಿದೆ. ಅದು ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಚನ್ನಪಟ್ಟಣದ ಬೈ ಎಲೆಕ್ಷನ್ ನಡಿಬೇಕಾಗಿದೆ. ಈ ಸಂದರ್ಭದಲ್ಲಿ ಇದೇ ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ನಿಂದ ಸ್ಪರ್ಧೆ ಮಾಡೋದಂತೂ ಕನ್ಫರ್ಮ್ ಅನ್ನುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿಯ ಇದೊಂದು ಘೋಷಣೆ ಪಕ್ಷದಲ್ಲಿ, ರಾಜ್ಯದಲ್ಲಿ ಮತ್ತು ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳಿಗೆ, ಏನೆಲ್ಲ ಚರ್ಚೆಗಳಿಗೆ ಕಾರಣವಾಗಿದೆ ಅನ್ನುವಂತಹ ಕಂಪ್ಲೀಟ್ ಇನ್ಫಾರ್ಮೇಶನ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯುವ ರಾಜಕಾರಣಿಯಾಗಿ, ಯುವ ನಟನಾಗಿ ಸಾಕಷ್ಟು ಅಭಿಮಾನಿಗಳನ್ನ, ಸಾಕಷ್ಟು ಫಾಲೋವರ್ಸ್ಗಳನ್ನ ಪಡೆದಿರುವಂತಹ ಒಬ್ಬ ನಾಯಕ ನಟ ಅಥವಾ ಯುವ ನಾಯಕ ಅಂತ ಹೇಳಿದ್ರೆ ಅದು ನಿಖಿಲ್ ಕುಮಾರಸ್ವಾಮಿ. ಅಪ್ಪ ಮಾಜಿ ಮುಖ್ಯಮಂತ್ರಿ, ಅಜ್ಜ ಮಾಜಿ ಪ್ರಧಾನಿ, ಮತ್ತೊಂದು ಕಡೆ ದೊಡ್ಡಪ್ಪನ ಫ್ಯಾಮಿಲಿಯ ಕತೆ ಹೇಳತಿರದು. ಈ ನಡುವೆ ಈಗ ರಾಜಕಾರಣಕ್ಕೆ ಫುಲ್ ಟೈಮ್ ಬರ್ತೀನಿ ಅನ್ನುವಂಥ ಘೋಷಣೆಯನ್ನ ಮಾಡೋದ್ರ ಮೂಲಕ ಸಾಕಷ್ಟು ಚರ್ಚೆಗೆ, ಸಾಕಷ್ಟು ಬೆಳವಣಿಗೆಗೆ ಒಂದೇ ಒಂದು ಸ್ಟೇಟ್ಮೆಂಟ್ ಕಾರಣವಾಗಿದೆ. ಅದೇ ನಿಖಿಲ್ ಕುಮಾರಸ್ವಾಮಿ ಕೊಟ್ಟಂತ ಸ್ಟೇಟ್ಮೆಂಟ್. ಹೌದು, ಜೆಡಿಎಸ್ನ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಮಹತ್ವದ ಘೋಷಣೆಯೊಂದನ್ನು ಮಾಡಿದ್ದಾರೆ. ನಾನು ಈಗ 24x7 ರಾಜಕಾರಣಿ, ಇನ್ಮುಂದೆ ಸಿನಿಮಾ ಮಾಡೋದನ್ನು ನಾನು ಬಂದ್ ಮಾಡಿದ್ದೇನೆ ಎನ್ನುವಂಥ ಘೋಷಣೆಯನ್ನ ಮಾಡಿದ್ದಾರೆ. ಈ ಮೂಲಕ ಅಪ್ಪನ ಸ್ಥಾನವನ್ನು ತುಂಬುವಂತೂ ನಾನೇ ಎನ್ನುವಂತಹ ಸಂದೇಶವನ್ನು ರವಾನಿಸಿದ್ರ ಅನ್ನೋದು ಈಗ ಇರುವಂತಹ ಅನುಮಾನ. ಕಾರಣ, ಕುಮಾರಸ್ವಾಮಿಯವರು ಈಗಾಗಲೇ MP ಆಗಿದ್ದಾರೆ, ಕೇಂದ್ರಕ್ಕೆ ಶಿಫ್ಟ್ ಆಗ್ತಿದ್ದಾರೆ, ಕೇಂದ್ರ ಸಚಿವರು ಕೂಡ ಆಗ್ತಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಪಕ್ಷವನ್ನು ಗಟ್ಟಿಗೊಳಿಸಬೇಕು ಮತ್ತು ಬೈ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಬೇಕು, ಹಾಗೇನೆ ಅಪ್ಪನ ಸ್ಥಾನವನ್ನು ತುಂಬುವಂತಹ ಮತ್ತೊಬ್ಬ ಲೋಕೋದ್ಧಾರಕ ಅಪ್ಪನ ಸ್ಥಾನವನ್ನು ತುಂಬುವಂತಹ ವ್ಯಕ್ತಿ ನಾನೇ ಆಗಬೇಕು ಅನ್ನುವಂಥದ್ದನ್ನು ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರೋಕ್ಷವಾಗಿ ಹೇಳಿದ್ದಾರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನು ಮಾಡಿಕೊಂಡು ರಾಜ್ಯದಲ್ಲಿ ಭರ್ಜರಿಯಾದಂಥ ಗೆಲುವನ್ನೇ ಸಾಧಿಸಿದೆ. ಅದರಲ್ಲೂ ಕೂಡ ಜೆಡಿಎಸ್ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಯಿತು ಅನ್ನುವಂಥ ಹಂತದಲ್ಲಿ ಬಿಜೆಪಿಯ ಸಾಥ್ ಸಿಕ್ಕಿದ್ರಿಂದ ಮತ್ತೆ ಪುಟಿದೆದ್ದಿದೆ. ಜೆಡಿಎಸ್ ಮಂಡ್ಯ ಕೋಲಾರ ಕ್ಷೇತ್ರವನ್ನು ಗೆದ್ದು ಬೀಗಿದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯಕ್ಕೆ ಭೇಟಿ ಕೊಟ್ಟಂತಹ ನಿಖಿಲ್ ಕುಮಾರಸ್ವಾಮಿಯವರು, ನಾನು ಇನ್ನು ಪಕ್ಷ ಕಟ್ಟುವ ಕಡೆ ಗಮನವನ್ನು ಕೊಡ್ತೇನೆ, ರಾಜ್ಯದಾದ್ಯಂತ ಸಂಚಾರ ಮಾಡಿ ಪಕ್ಷ ಸಂಘಟನೆ ಮಾಡ್ತೀನಿ, ನಾನು ಇನ್ ಫುಲ್ ಟೈಮ್ ರಾಜಕಾರಣಿ ಎನ್ನುವಂಥ ಘೋಷಣೆಯನ್ನ ಮಾಡ್ತಾರೆ. ನಾನು ಇನ್ನು ಮುಂದೆ ಸಿನಿಮಾ ಮಾಡೋದು ಬಂದ್ ಮಾಡ್ತೀನಿ ಅಂತ ಇನ್ನೂ ಕೂಡ ಸ್ಪಷ್ಟಪಡಿಸಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. 2019ರ ನನ್ನ ಸೋಲು ಸೋಲಾಗಿರಲಿಲ್ಲ, ನಮ್ಮಲ್ಲಾದಂಥ ತಪ್ಪುಗಳಿಂದ ಹಿನ್ನಡೆ ಆಯಿತು. ಮಂಡ್ಯ ಜನ ನನಗೆ ಹೃದಯದಲ್ಲಿ ಸ್ಥಾನ ನೀಡಿದ್ದಾರೆ. ಕುಮಾರಣ್ಣ ಸಿಎಂ ಆಗಿದ್ದಾಗ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಅಪಾರ. ಕುಮಾರಣ್ಣನ ಸ್ಪರ್ಧೆಗೆ ಕಾರ್ಯಕರ್ತರ ಅಪೇಕ್ಷೆ ಇತ್ತು. ಮಹಿಳೆಯರು, ರೈತರು, ಹಿರಿಯರು, ಎಲ್ಲ ವರ್ಗದವರು ಕುಮಾರಣ್ಣನವರನ್ನ ಹೆಚ್ಚಿನ ಅಂತರದಲ್ಲಿ ಆಯ್ಕೆ ಮಾಡಿದ್ದಾರೆ. ಮುಂದಿನ 5 ವರ್ಷ ಸಂಸದರಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾರೆ. ಕುಮಾರಣ್ಣನ ಮೇಲೆ ನೀವಿಟ್ಟಿರುವಂತಹ ಗೌರವ, ಪ್ರೀತಿ, ವಿಶ್ವಾಸ ಉಳಿಸಿಕೊಳ್ತೀವಿ. ಕಾಂಗ್ರೆಸ್ಸಿಗರ ಟೀಕೆಗಳಿಗೆ ಮಂಡ್ಯ ಜನ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಬಹಿರಂಗವಾಗಿ ಸವಾಲನ್ನು ಹಾಕಿದ್ದಾರೆ. ಇದೇ ವೇಳೆ ಮತ್ತೊಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಮುಂದೆ ನಡೆಯುವಂಥ ಶಿಗ್ಗಾಂವಿ ಚನ್ನಪಟ್ಟಣ ಉಪಚುನಾವಣೆಯ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಮೈತ್ರಿ ಪಕ್ಷಗಳ ನಾಯಕರು ಸಮಾಲೋಚನೆಯನ್ನು ನಡೆಸಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ. ನನ್ನ ಆಸಕ್ತಿ ಪಕ್ಷ ಸಂಘಟನೆಯಲ್ಲಿದೆ. ಚನ್ನಪಟ್ಟಣ ಉಪಚುನಾವಣೆ ವಿಚಾರ ಮಾತನಾಡೋದು ಈಗ ಅಪ್ರಸ್ತುತ ಅಂತೇಳಿ ನಿಖಿಲ್ ಹೇಳಿ ಜಾರಿಕೊಳ್ತಾರೆ. ಆದರೆ ನಿಖಿಲ್ ಇಲ್ಲಿ ನಾನು ಫುಲ್ ಟೈಮ್ ರಾಜಕಾರಣಕ್ಕೆ ತೊಡಗಿಕೊಳ್ತೀನಿ ಎನ್ನುವಂಥದ್ದು ಇದರ ಸಂದೇಶ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಒಂದಂತೂ ಫಿಕ್ಸ್, ರಾಜ್ಯ ರಾಜಕಾರಣದಿಂದ ಕೇಂದ್ರ ರಾಜಕಾರಣಕ್ಕೆ ಅಥವಾ ರಾಷ್ಟ್ರ ರಾಜಕಾರಣಕ್ಕೆ HD Kumaraswamy ಅವರು ಶಿಫ್ಟ್ ಆಗಿದ್ದಾರೆ. ಕೇಂದ್ರದಲ್ಲಿ ಸಚಿವರೂ ಕೂಡ ಆಗ್ತಾರೆ. ಹಾಗಿರುವಾಗ ಮತ್ತೆ ರಾಜ್ಯ ರಾಜಕಾರಣದ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋಕೆ ಸಾಧ್ಯವಿಲ್ವೇನೋ ಅನ್ನೋದು ಕುಮಾರಸ್ವಾಮಿ ಅವರ ಆತಂಕ. ಇದೇ ಕಾರಣಕ್ಕೆ ಈಗಾಗಲೇ ನಿಖಿಲನ್ನ ಫೀಲ್ಡಿಗೆ ಇಳಿಸಿದ್ದಾರೆ. ಮತ್ತೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರ ಅಜ್ಜ HD ದೇವೇಗೌಡರು ಹಾಕಿದಂತಹ ಒಂದಷ್ಟು ಲೈನ್ ಅನ್ನ ದಾಟೋದಿಲ್ಲ ಅನ್ನೋದು ಕುಮಾರಸ್ವಾಮಿ ಮತ್ತು ಅವರ ಅಜ್ಜನ ನಂಬಿಕೆ. ಇದೇ ಕಾರಣಕ್ಕೆ HD ದೇವೇಗೌಡರು ಕೂಡ ಇದ್ರ ಬಗ್ಗೆ ಸಲಹೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂಬರುವಂಥ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆಯಲ್ಲಿ ನಿನ್ನನ್ನೇ ಸ್ಪರ್ಧೆ ಮಾಡಿಸೋದಾಗಿಯೂ ಕೂಡ ವಾಗ್ದಾನವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾಕೆ, ಹೇಗೆ? ಈಗ ಎರಡು ಕ್ಷೇತ್ರದಲ್ಲಿ ಹೇಗೂ ಕೂಡ ಉಪಚುನಾವಣೆ ನಡೆಯುತ್ತೆ. ಒಂದು ಕಡೆ ಬಿಜೆಪಿಯ ಅಭ್ಯರ್ಥಿ, ಮತ್ತೊಂದು ಕಡೆ ಜೆಡಿಎಸ್ನ ಅಭ್ಯರ್ಥಿ ಇದ್ದಿತ್ತು. ಹೀಗಾಗಿ ಶಿಗ್ಗಾಂವಿಯಲ್ಲಿ ಆಬ್ವಿಯಸ್ಲಿ ಬೊಮ್ಮಾಯಿಯವರ ನಂತರ ಮತ್ತೊಬ್ಬ ಬಿಜೆಪಿ ಅಭ್ಯರ್ಥಿಗೆ ಅಲ್ಲಿ ಸ್ಥಾನವನ್ನು ಕೊಡೋದು, ಅಲ್ಲಿ ಜೆಡಿಎಸ್ ಸೈಲೆಂಟ್ ಆಗಿ ಸಪೋರ್ಟ್ ಕೊಡುತ್ತೆ. ಅದೇ ಚನ್ನಪಟ್ಟಣದಲ್ಲಿ ಏನ್ ಮಾಡ್ತಾರೆ, ಜೆಡಿಎಸ್ ಇಂದ ಒಬ್ಬರು ಅಭ್ಯರ್ಥಿಯನ್ನ ನಿಲ್ಲಿಸ್ತಾರೆ, ಅವರಿಗೆ ಬಿಜೆಪಿಯವರು ಸಪೋರ್ಟ್ ಅನ್ನು ಕೊಡ್ತಾರೆ. ಹೀಗಾಗಿ ಇಲ್ಲಿ ಕನಸನ್ನ ಕಾಣ್ತಿರುವಂತಹ ಸ್ಪರ್ಧೆ ಮಾಡುವಂಥ ಕನಸನ್ನು ಕಾಣ್ತಿರುವಂತಹ ಯೋಗೇಶ್ವರ್ಗೆ ಸಹಜವಾಗಿ ತಣ್ಣೀರು ಫಿಕ್ಸು. ಸೊ that ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿತಾರೆ. ಆಗ ಏನಾಗುತ್ತೆ, ಇಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಒಂದು ಕಡೆ ಜೆಡಿಎಸ್ನ ಸಪೋರ್ಟು, ಮತ್ತೊಂದು ಕಡೆ ಬಿಜೆಪಿ ಸಪೋರ್ಟು. ಹೀಗಾಗಿ ಗೆಲುವು ಸುಲಭ ಆಗ್ತದೆ. ರಾಜ್ಯ ರಾಜಕಾರಣದಲ್ಲಿ ನಿಖಿಲ್ ಎರ ಶುರುವಾಗುತ್ತೆ ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ, ದೇವೇಗೌಡರ ಲೆಕ್ಕಾಚಾರ. ಈ ಕಾರಣದಿಂದನೇ ಫುಲ್ ಟೈಮ್ ರಾಜಕಾರಣಿ ಆಗು ನೀನು, ಸಿನಿಮಾ ಗಿನಿಮಾ ಎಲ್ಲದೂ ಕೂಡ ಬೇಡ ಇನ್ನು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೇನೆ ಚನ್ನಪಟ್ಟಣ ಮತ್ತು ಮಂಡ್ಯ ಭಾಗ, ರಾಮನಗರ ಭಾಗ, ಹಾಗೇನೆ ಈ ಎಲ್ಲ ಸುತ್ತಮುತ್ತಲೂ ಕೂಡ ಪಕ್ಷ ಸಂಘಟನೆಯನ್ನ ಮಾಡುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಟ್ the same time ಹಾಸನದ ಪರಿಸ್ಥಿತಿ ಏನಾಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಕಣ್ಮುಂದೆ ಇದೆ. ಹಾಸನದಲ್ಲಿ ಇವತ್ತಿಗೆ ಜೆಡಿಎಸ್ ಪಕ್ಷ ಅನ್ನೋದು ಅಳಿದು ಉಳಿದು ಏನಾದರೂ ಚೂರು ಉಳಿದಿದ್ರೆ ಅದು ಈಗ ಭಾರಿ ಕಷ್ಟ. ಅದನ್ನ ಮೇಲೆತ್ತುವಂಥ ಸವಾಲು ಈಗ ಇದೇ ಕುಮಾರಸ್ವಾಮಿ ಫ್ಯಾಮಿಲಿ ಮೇಲೆ ಇರುವಂಥದ್ದು. ರೇವಣ್ಣ ಮತ್ತು ರೇವಣ್ಣ ಫ್ಯಾಮಿಲಿ ಬಹುಶಃ ಬೀದಿಗೆ ಹೋದ್ರೆ ಕಲ್ಲಲ್ಲಿ ಹೊಡಿಬೋದು, ಆ ರೀತಿಯಾದಂಥ ಸ್ಥಿತಿ ಇದೆ. ಸೊ that ಈಗ ಸದ್ಯಕ್ಕೆ ಇಲ್ಲೂ ಕೂಡ ಹಾಸನದಲ್ಲೂ ಕೂಡ ಜೆಡಿಎಸ್ ಪಕ್ಷವನ್ನು ಉಳಿಸ್ಕೊಳ್ಬೇಕು ಮತ್ತು ಬೆಳೆಸಬೇಕು ಅಂತ ಹೇಳಿದ್ರೆ ಅಲ್ಲಿ ಇನ್ನೊಬ್ಬ ನಾಯಕನ ಅಗತ್ಯ ಇದೆ. ಸೊ that ಅಲ್ಲಿಗೂ ಕೂಡ ನಿಖಿಲ್ ಕುಮಾರಸ್ವಾಮಿಯನ್ನ ಕಳಿಸಿ ಅಲ್ಲೂ ಕೂಡ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನು ಕೊಡುವಂತ ಸಾಧ್ಯತೆ ಇದೆ. ಜೊತೆಗೆ ನಿಖಿಲ್ಗೆ ಪಕ್ಷದಲ್ಲೂ ಕೂಡ ಉತ್ತಮವಾದಂಥ ಸ್ಥಾನಮಾನಗಳನ್ನು ಕೊಟ್ಟು ಪಕ್ಷದ ಜವಾಬ್ದಾರಿಗಳನ್ನು ಹೆಚ್ಚಿಸುವಂತ ಸಾಧ್ಯತೆಯೂ ಕೂಡ ಇದೆ. ಇದೇ ಕಾರಣಕ್ಕೆ ಸಿನಿಮಾ ರಂಗದಿಂದ ನಾನು ದೂರ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಸಿನಿಮಾದಲ್ಲಿ ಇನ್ನು ಮುಂದೆ ನಟಿಸೋಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಈ ಮೂಲಕ ನಾನು ಇನ್ನು ಮುಂದೆ ಫುಲ್ ಟೈಮ್ ಸಿನಿಮಾ ನಟನಲ್ಲ, ಫುಲ್ ಟೈಮ್ ರಾಜಕಾರಣಿ ಎನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಜನರ ಜೊತೆಗೆ ಹೆಚ್ಚೆಚ್ಚು ಬೆರಿಬೇಕು, ಜನರ ಜೊತೆಗೆ ಹೆಚ್ಚೆಚ್ಚು ಸೇರಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನುವಂತಹ ಒಂದು ಅಭಿಲಾಷೆಯನ್ನ ವ್ಯಕ್ತಪಡಿಸಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಈ ಮೂಲಕ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವಂಥ ಕೆಲಸವನ್ನ HD Kumaraswamy, HD ದೇವೇಗೌಡರು ಮಾಡಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಲ್ಲ. ಹಾಗೆ ನೋಡಿದ್ರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆದ್ರೆ ಆಗ ನಿಖಿಲ್ ಕುಮಾರಸ್ವಾಮಿಗೆ ಶಾಸಕ ಸ್ಥಾನವೂ ಕೂಡ ಸಿಗುತ್ತೆ, ಜೊತೆಗೆ ವಿಧಾನಸಭೆಯನ್ನು ಪ್ರವೇಶಿಸುವಂತ ಅವಕಾಶ ಸಿಗುತ್ತೆ, ಪಕ್ಷ ಸಂಘಟನೆಗೆ ಇನ್ನಷ್ಟು ಶಕ್ತಿ ಬರ್ತದೆ. ಹಾಗೇನೆ ಇದೇ ದೇವೇಗೌಡರ ಕುಟುಂಬದ ಮತ್ತೊಂದು ಕುಡಿ ರಾಜಕಾರಣವನ್ನ ಅಧಿಕೃತವಾಗಿ ಪ್ರವೇಶ ಮಾಡ್ದಂಗಾಗುತ್ತೆ. ಇನ್ನು ಕೂಡ ಎಂಗೇಜ್ ಈ ಏಜ್ನಲ್ಲಿ ಬಂದ್ರೆ ಇನ್ನೂ ಕೂಡ ಇನ್ನೊಂದು ಸ್ವಲ್ಪ ಏಜ್ ಆಗುವವರೆಗೂ ಕೂಡ ನಿಖಿಲ್ಗೆ ಪಕ್ಷ ಸಂಘಟನೆ, ಪಕ್ಷದಲ್ಲಿ ರಾಜಕೀಯ ತಂತ್ರಗಾರಿಕೆಗಳನ್ನ ಹೇಗೆ ಮಾಡೋದು, ಜೊತೆಗೆ ಪಕ್ಷದಲ್ಲಿ ಯಾವ ರೀತಿ ರಾಜಕಾರಣವನ್ನ ಮಾಡೋದು, ಪಕ್ಷದ ಹೊರಗಡೆ ಹೇಗೆ ರಾಜಕಾರಣವನ್ನು ಮಾಡೋದು ಅನ್ನುವಂಥ ಪಾಠವನ್ನ HD ದೇವೇಗೌಡರು ಹೇಳಿಕೊಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಹೀಗಾಗಿ HD ದೇವೇಗೌಡರಿಗಿರುವಂಥ ಕನಸು ಏನು ಅಂತ ಹೇಳಿದ್ರೆ, ನಾನು ಇರುವಾಗಲೇ ನನ್ನ ಕುಟುಂಬದ ಬಹುತೇಕ ಎಲ್ಲರೂ ಕೂಡ ರಾಜಕೀಯದ ಅನುಭವವನ್ನು ಪಡಿಬೇಕು, ರಾಜಕೀಯದಲ್ಲಿ ಇಂತಹದ್ದೊಂದು ಸ್ಥಾನಮಾನವನ್ನು ಪಡಿಬೇಕು, ಜನಪ್ರತಿನಿಧಿಯಾಗಿ ಆಯ್ಕೆ ಆಗಬೇಕು ಅನ್ನೋದು ಅವರ ಕನಸು.
ಈಗಾಗಲೇ ಇದೇ ಎಚ್ ಡಿ ದೇವೇಗೌಡರ ಫ್ಯಾಮಿಲಿಯಲ್ಲಿ ಮಂಜುನಾಥ್ ಅವರು ಕೂಡ ಸಂಸದರಾಗಿ ಆಯ್ಕೆಯಾದರು, ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಸಂಸದರಾಗಿ ಆಯ್ಕೆಯಾದರು. ಇನ್ನು ಮುಂದೆ ನಿಖಿಲ್ ಕುಮಾರಸ್ವಾಮಿ ಶಾಸಕನಾಗಿ ಆಯ್ಕೆಯಾದರು ಅಂತ ಹೇಳಿದ್ರೆ ದೇವೇಗೌಡರಿಗೆ ಒಂದು ರೀತಿಯಲ್ಲಿ ಸಮಾಧಾನ. ರೇವಣ್ಣನವರ ಫ್ಯಾಮಿಲಿಯಲ್ಲಿ ಹೋಗಿದ್ದು ಇಲ್ಲಿ ಕುಮಾರಸ್ವಾಮಿ ಅವರ ಫ್ಯಾಮಿಲಿಯಲ್ಲಿ ಬಂತಲ್ವಾ ಅನ್ನುವಂತಹ ಸಮಾಧಾನ, ಖುಷಿ. ಹೀಗಾಗಿ ಈಗ ಸಹಜವಾಗಿ ರೇವಣ್ಣನಿಂದ ಹೋದಂಥ ಮಾನ ಅಥವಾ ರೇವಣ್ಣನ ಪುತ್ರನಿಂದ ಹೋದಂಥ ಮಾನ ಕುಮಾರಸ್ವಾಮಿ ಪುತ್ರನಿಂದ ಬರುತ್ತಾ ಕಾದು ನೋಡಬೇಕು. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ, ಎಚ್ ಡಿ ದೇವೇಗೌಡರು ಮಾಡಿರುವಂಥ ಈ ತಂತ್ರಗಾರಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದು ವರ್ಕೌಟ್ ಆಗುತ್ತೆ ಅಂತೇಳಿ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.